ಆಗಲ್ಲ ಮಾತ್ರ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಕುತ್ಕೊಂಬಕ್ಕೆ. ರೆಕಾರ್ಡ್ ಮಂದಿ ಎಷ್ಟು ಖುಷಿ ಆಗ್ತಿತ್ತು ಹೇಳಿ ಕಂಬ. ನಾ ಇದನ್ನೆಲ್ಲ ಹಾಕ್ತೆ.
ಎಕ್ಸೈಟ್ಮೆಂಟ್ ತುಂಬ ಇತ್ತು. ಎಷ್ಟು ರೀಚ್ ಆಗ್ಬೋದು.
ಒಟ್ಟಿಗೆ ಫಸ್ಟ್ ಟೈಮ್ ಟ್ರಾವೆಲ್ ಮಾಡ್ತೀನಿ, ಹ್ಯಾಂಗ ಅನ್ಸ್ತಿತ್ತು ನಿಮ್ಗೆ? ಅವರೇ ಬಾ, ಅವರೇ ಎಲ್ಲ ಕೆಲಸನೂ ಮಾಡ್ತಾರೆ.
ಎಷ್ಟು ನಾವೆಲ್ಲ ಆಡಿದ್ದು, ಮಸ್ತಿ ಮಾಡೋದು.
ಹಾಯ್, ಹಲೋ, ನಮಸ್ತೆ.
ಹಲೋ ಆ್ಯಂಡ್ ನಮಸ್ತೆ, welcome to
Our channel.
ನಾವಿವತ್ತು ಮನ್ಕೊಂಡು ಮನೇಲಿ ಹೊರಟಿತ್ತು.
ಉಂಡಾ? ಅಲ್ಲಿ ಊಟ ಸಿಕ್ಕುದಿಲ್ಲ ನಿಮ್ಗೆ?
ಅಲ್ಲ, ಊಟ ಮಾಡಿ ನಾವು ಹೋಗ್ತಾ ಇತ್ತಲ್ಲ. ಅದೇ ಮನಾಲಿಗೆ ಫ್ಲೈಟಿಗೆ.
ವೆಯ್ಟ್ ಮಾಡಿ.
ಫ್ಲೈಟ್ ಆ್ಯಕ್ಚುಲಿ
ಫ್ಲೈಟ್ ಇಲ್ಲೇ ಬತ್ತೀಗ ವೆಯ್ಟ್ ಮಾಡ್ತಿತ್ತು ನಾವು ಅಲ್ಲ.
ಬ್ಯಾಗ್ ಎಲ್ಲ ವೆಯ್ಟ್ ಮಾಡ್ತಿತ್ತು. ಬಟ್ ಆ್ಯಕ್ಚುಲಿ ನಮ್ಮದು ಫ್ಲೈಟ್ ಇದ್ದದ್ದು 4:30ಗೆ, ಅದು ಈಗ 6:30 ಆಯಿತು. ಕಾಂಬ ವೆಯ್ಟ್ ಮಾಡುವ, ಇನ್ನೂ ಲೇಟ್ ಆಗುವ ಚಾನ್ಸ್ ಉಂಟು. ಆ್ಯಕ್ಚುಲಿ ನಾವು ಇಷ್ಟೊತ್ತವರೆಗೆ ನಾವು ಚಂಡೀಗಢ ಟಚ್ ಇರ್ತಿತ್ತು ಆ್ಯಕ್ಚುಲಿ.
ಸುಮಾರು ದೂರ. ಟಚ್ ಇಪ್ಪುಗಿಲ್ಲ ಇಲ್ಲಿ. ನಮ್ಗೆ 4:30 ಫ್ಲೈಟ್ ಇದೆ, 6:30 ಟಚ್.
ಟಚ್ ಇದ್ದರೆ ನಮ್ಗೆ ಇವತ್ತು ಸಾಯಂಕಾಲ ಎಕ್ಸ್ಪ್ಲೋರ್ ಮಾಡೋದಾಗ್ತಿತ್ತು ಸ್ವಲ್ಪ. ಬಟ್ ಇವತ್ತಿದ್ದು ಡೇ ನಮ್ಮದು ವೇಸ್ಟ್ ಆಯಿತು. ಯಾಕಂದರೆ ನಾವು ರೀಚ್ ಆಪತ್ತಿಗೆ 10 ಗಂಟೆ ಆದ್ಮೇಲೆ, 10 ಗಂಟೆ ಆದ್ಮೇಲೆ ಎಂತ ಕಾಂಬೋದು, ಹೊಯ್ ಮನ್ಗ ಮತ್ತೆ ಎಂತ ಇಲ್ಲ.
ಹತ್ತಲ್ಲ, 1 ಗಂಟೆ ಜಾಸ್ತಿ ಆದ್. ನಾವು ಚಂಡೀಗಢ ರೀಚ್ ಆಗಿ ಅಲ್ಲಿಂದ ಸಿಮ್ಲಾ ರೀಚ್.
ಅಲ್ಲಿಂದ 3 ಗಂಟೆ.
ಸೊ ಇವತ್ತಿನ ಡೇ ಸ್ವಲ್ಪ ನಮ್ದೆ ಓಕೆ, ಪರವಾಗಿಲ್ಲ. ಇವತ್ತು ರಾತ್ರಿ ಹೋಗ್ತಿದ್ದು ನಾವು ಎಲ್ಲಿಗೆ? ಮಾಲ್ ಸ್ಟ್ರೀಟ್ ಅಲ್ದ? Mall So ಅದನ್ನ ನಾವು ಅಟ್ಲೀಸ್ಟ್ ಯಾವಾಗ ಟೈಮ್ ಸಿಕ್ಕತ್ತೆ ಅವಾಗ ಅವ್ರ ಹತ್ರ ಕವರ್ ಮಾಡೋಕೆ ಹೇಳಿದ್, because ಅದು ಒಂದು ಒಳ್ಳೆ ಪ್ಲೇಸ್, ನಾವು ಅದನ್ನ ವಿಸಿಟ್ ಮಾಡೋಕ್ಕೆ.
mall road.
So I so excited. First time ಈ ಥರ ಸ್ನೋ ಸ್ನೋ ಇಪ್ಪು ಪ್ಲೇಸಿಗೆಲ್ಲ ಹೋಗ್ಬೋದು. ಯಾವತ್ತು ಇವ್ರು ನಂಗೆ ಹೇಳೋದು, ಸೆಕೆ ಸೆಕೆ ಅಂದ್ರೆ ಕೂಡ ನೀನು ತಗೊಂಡೋಗಿ ಅಲ್ಲಿ ಹುಗ್ದು ಬತ್ತೆ ಕಾಣುತ್ತೆ. ಸೊ ಇವತ್ತು ಹುಗ್ದು ಹುಗ್ದು ಬನ್ನಿ ನಾನು ಮತ್ತೆ.
ನಮಸ್ಕಾರ ಎಲ್ರಿಗೂ. ನಾವು ಫುಲ್ ಎನರ್ಜಿಯಲ್ಲಿ ಹೊರಟದ್ದು ಮನಾಲಿ ಸಿಮ್ಲಕ್ಕೆ.
ಖುಷಿ ಅನ್ಸಿತ್ತು. ಈಗ ಸೈಡ್ ಕುತ್ಕೊಂಬ.
ಎಲ್ಲಿ ಕುತ್ಕಂಬ?
ಎಲ್ಲರೂ ಕುತ್ಕೊಂಬ.
ಮಸ್ತ್ ದೂರ ಹೋಗ್ಬೋದು ಬೇಡ, ಇಲ್ಲೇ ಕುತ್ಕೊಂಬೋರು ಬತ್ತಲ್ಲ. ಚಲೋ, ಮುಂದೆ ಬನ್ನಿ.
ಮುಂಬೈ ಏರ್ಪೋರ್ಟಿಂದ ನಮ್ಮ ಮನಾಲಿ ಟ್ರಿಪ್ ಜರ್ನಿ ಸ್ಟಾರ್ಟ್ ಆಯ್ತು. ಲಗೇಜ್ಗೆಲ್ಲ ಬಾಯ್ ಹೇಳಿ ಕಳಿಸಿಕೊಟ್ಟು ನಾವು ಸೆಕ್ಯೂರಿಟಿ ಚೆಕಿಂಗ್ ಹೋಯ್ತು ಕಣಿ. ಎಷ್ಟು ಬೇಗ ಬಂದರೂ ಫ್ಲೈಟ್ ಅಂತೂ ಡಿಲೇ ಆಪುದು ಕಾಮನ್. ಸೊ ವೇಟಿಂಗ್ ಸ್ಟಾರ್ಟ್ ಆಯ್ತು ನಮ್.
ಫ್ಲೈಟ್ ಇಡಾ? ಅವರೇ ಬಾಯ್, ಅವರೇ ಎಲ್ಲ ಕೆಲಸನೂ ಮಾಡ್ತರು. ಇಲ್ಲ ಇಲ್ಲ, ಅವ್ರು ಇಲ್ಲಿ ಕಟ್ಕಂಬ ಕೇಳ್ತ್ರು, ನಾವು ತಿಂಬತ್ತಿಗೆ ಬಾಯೆಲ್ಲ ಒರ್ಸ್ಕಂಬ ಕೇಳ್ತ್ರು. ಒರ್ಸು ಕೇಳುದಿಲ್ಲ, ಅವ್ರು ಬಂದು ಒರ್ಸ್ತ್ರು ಮೇಡಮ್. ಇಲ್ಲ, ಕೊರಳಿಗೆ ಹಾಕುದು, ಕೊರಳಿಗೆ ಹಾಕತ್ರ. ನಿಜ ಸುಳ್ಳದ್ ಕೊರಳಿ ಟೀ ಎಲ್ಲ
ಇದು ಹಿಂಗೆ ಹಿಂಗೆ ಹೋದ, ಹಿಂಗೆ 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 ಉಜ್ಜಿ ಮಾಡುದು ಅವರೇ ಕರ್ಕೊಂಡು ಹೋದ್ರು ಹಿಂಗೆ.
ಇಲ್ಲ, ಅದು ನಾನು ಹೋಯ್ಲಿಲ್ಲ, ನಂಗೆ ಗೊತ್ತಿಲ್ಲ. ಬಟ್ ನೀವು ಕುಡಿದ್ರ ಮೇಲೆ ಅವರೆಲ್ಲ ಬಾಯೆಲ್ಲ ಹಿಂಗೆ ಒರೆಸಿದ್ರು. ಆಮೇಲೆ ಅದೆಲ್ಲ ಪೆಟ್ಟಿ ಎಲ್ಲ ಕಟ್ಟಿಡ್ತಾರಲ್ಲ, ಅದೆಲ್ಲ ತೆಗೀತ್ರ. ಮತ್ತೆ ಲಾಸ್ಟ್ ಇಳುವತಿ ಚಾ ಬೇಕಾದ್ರೆ, ಜ್ಯೂಸ್ ಬೇಕಾರೆಲ್ಲ ಕೇಂದ್ರ ನೀವು.
ಅಕ್ಕ ಅಂತೂ ಭಯಂಕರ ಇನ್ನೋಸೆಂಟ್. ಅವ್ರ ಕಾಲು ಎಳ್ಕೊಂಡು ಸುಮ್ ಸುಮ್ಮನೆ ಸುಳ್ಳು ಹೇಳ್ಕೊಂಡು ಅವ್ರನ್ನ ಫುಲ್ ಕನ್ಫ್ಯೂಷನ್ ಮಾಡಿ ನಾವಂತೂ ಸಿಕ್ಕಾಪಟ್ಟೆ ಮಜಾ ತಕ್ಕಂತ. ವೆಯ್ಟ್ ಮಾಡಿ ಮಾಡಿ ಬೋರ್ ಆಯ್ತು. ಹಾಗೆ ಒಂದ್ ರೌಂಡ್ ಏರ್ಪೋರ್ಟ್ ರೌಂಡ್ ಹೊಡೆದೆ. ಭಯಂಕರ ಬ್ಯೂಟಿಫುಲ್ ಆದ ಪೇಂಟಿಂಗ್ ಕಾಂಬಕ್ ಸಿಕ್ತು. ಎಲ್ಲಿಗಾರು ಹೊರಟಾಗಳಿಕ್ ಈ ತರ ಡಿಲೇ ಡಿಲೇ ಆದ್ರೆ ಇತ್ತಲ್ಲ, ಭಯಂಕರ ಬೇಜಾರಾತು, ಸಿಟ್ಟು ಸಿಟ್ಟು ಬತ್ತು. ಫೈನಲಿ ಕಾದು ಕಾದು ನಮ್ಮ ಬೋರ್ಡಿಂಗ್ ಸ್ಟಾರ್ಟ್ ಆಯ್ತು ಕಣಿ. ನಾವೆಲ್ಲ ಬಸ್ ಹತ್ಕೊಂಡ್ ಕುತ್ಕಂತ. ಫೈನಲಿ ಲೇಟ್ ಆದ್ರೂ ಲೇಟೆಸ್ಟ್ ಆಗಿ ಬಪ್ಪು ನಮ್ಮ ಇಂಡಿಗೋನ ಕಂಡು ಒಂಚೂರು ಖುಷಿ ಆಯ್ತು ಕಣಿ.
ಸೊ ಫೈನಲಿ ನಮ್ಮ ಬೋರ್ಡಿಂಗ್ ಆಯ್ತು ಕಣಿ. ಇವ್ರಿಗೆ ಹತ್ತಿ ಎಲ್ಲ ಬೇಕು ಹಿಡ್ಕೊಂಡು ಸೊ ಮಾತಾಡ್ತಿದ್ದು ವಾಯ್ಸ್ ಕೇಂದಿಲ್ಲ ಅಂದ್ರೆ ನಾನು ಮತ್ತೆ ಕಾಮ. ಸೊ ನಮ್ಮಿಬ್ರು ಹಿಂದೆ ಇನ್ನಿಬ್ರು ಇದ್ರು. Hi, say hi, say hi, hi. ಎಷ್ಟು ಖುಷಿ ಏ, ಬಿಡು ನೀನು. ಎಷ್ಟು ಖುಷಿ ಆತಿತ್ತು, ಎಷ್ಟು ಖುಷಿ ಆತಿತ್ತು ನಿಮ್ಗೆ ಹೇಳಿ ಕಾಂಬ ಚೂರು. ಸಾಕಷ್ಟೇ. ಎಷ್ಟು ಖುಷಿ ಆತಿತ್ತು ಹೇಳಿ ಕಾಂಬ. ನಾ ಇದನ್ನೆಲ್ಲ ಹಾಕ್ತೆ.
ಫ್ಲೈಟ್ ಹತ್ತಿ ಕೂತ್ ಮೇಲೂ ನೆಮ್ಮದಿ ಇಲ್ಲ. ಏರ್ ಟ್ರಾಫಿಕ್ ಇದ್ದಿದ್ ಕಣಿ. ಮತ್ತೊಂದು ಇಷ್ಟು ಹೊತ್ತು ವೆಯ್ಟ್ ಮಾಡಿ ನಮ್ಮ ಫ್ಲೈಟ್ ಯಾವಾಗಪ್ಪ ಹಾರುದು ಅಂತ ಯೋಚನೆ ಮಾಡಿ ಮಾಡಿ ಸಾಕಾಗಿ ಹೋಯ್ತು. ಅಂತೂ ಇಂತೂ ಫೈನಲಿ ನಮಗೂ ಟೇಕ್ ಆಫ್ ಆಪು ಟೈಮ್ ಬಂತು. ಅಷ್ಟು ದೂರ ಜರ್ನಿ ಮಧ್ಯೆ ಎಂತಾರು ಒಂದು ಎಂಟರ್ಟೈನ್ ಬೇಕಲ್ಲ ನಮಗೆ. ಸುಮ್ಮನೆ ಜಗಳ ಮಾಡುವುದಾ ಅಥವಾ ಎಂತಾದರೂ ಒಂದು ಕ್ವಶನ್ ಕೇಂಬುದಾ, ಈ ಥರ ಒಂದು ಬೇಕೇ ಇರುತ್ತೆ. ಸೊ ಹಾಗೆ ನಾನು ಹೋಗಿ ಗಿರಿ ಹತ್ರ ಕೇಂಡೆ, ನಾನಂತರೂ ಇಷ್ಟು ಕ್ರೌಡ್ ಮಧ್ಯೆ ಮಿಸ್ ಆದ್ರೆ ಎಂತ ಮಾಡ್ತೀರಿ ನೀವು ಅಂತ. ನಾನು ಮಿಸ್ ಆದರೂ ಮನೆಗೆ ಹೆಂಗಾರು ಹುಡ್ಕೊಂಡು ಬತ್ತೆ ಅಂದ್ರೆ, if in case ಯಾರಾದರೂ ಕಿಡ್ನಾಪ್ ಮಾಡ್ರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಪ್ಲೀಸ್ ಇದನ್ನ ಕರ್ಕೊಂಡು ಹೋಗಿ ಅಂತ ಹೇಳ್ತಾರೆ ಕಾಣಿ. ಎಂತ ಅನ್ಯಾಯ ನನ್ನೊಟ್ಟಿಗೆ.
ಎನಗೆತ್ತೀನಿ ಪಕ್ಕಡೆ.
ಅಮ್ಮೆ ಬರೀತ.
ಬುಲ್ಪುಂದ ಬುಲ್ಪುಂದ. How was the juice? Ice. ಮೂಲೆ 4 ನಂಬರ್ ಬರ್ಪೆ ಪಂಡೆ ಕ್ಯಾಬ್. ಹಾಯ್. ಮದ್ಮೈ ಗೊತ್ತಿಲ್ಲ.
ಫೈನಲಿ ನಾವು ರೀಚ್ ಆದಮೇಲೆ ಊಟಕ್ಕೆ ಪಂಜಾಬ್ ಹೋಯ್ತು ಕಣಿ. ಸೊ ಸಖತ್ತಾಗಿ ಒಂದು ಊಟ ಇದ್ದಿತ್ತು. ಅಲ್ಲಿಂದ ನಾವು ಬುಕ್ ಮಾಡೋದು ರೂಮಿಗೆ ಹೋಗಿ ರೆಸ್ಟ್ ಮಾಡ್ತೀವಿ. ಬೆಳಿಗ್ಗೆ ಎಲ್ರಿಗಿಂತ ಮುಂಚೆ ಎದ್ದು ಗಿರಿದು ಒಂದು ವಿಡಿಯೋ ಸ್ಟಾರ್ಟ್ ಆಯೇ ಹೋಯ್ತು ಕಣಿ. ರೂಮ್ ಎಲ್ಲ ಹರಡಿ ಹಾಕಿದ್ದಿ ನಾ ಹೇಳುದ್ರೊಳಗಡೆ. ರೂಮು ಅಷ್ಟೇ ಬ್ಯೂಟಿಫುಲ್ ಆಯ್ತು, ಹಾಗೆ ಹಾಸ್ಪಿಟಲಿಟಿ ಅಷ್ಟೇ ಸೂಪರ್ ಆಯ್ತಿತ್ತು. ನಮ್ಗಂತೂ ಭಾರಿ ಖುಷಿ ಆಯಿತು. ಹೊರಗಡೆ ಹೋದಾಗಳಿಗೆ ಈ ಥರ ಒಂದು ಟ್ರೀಟ್ ಸಿಕ್ದಾಗಳಿಗೆ ಆ ಟ್ರಿಪ್ ವೈಬೇ ಬೇರೆ ಥರ ಇರುತ್ತೆ. ಇವನ್ ರೂಮಿಂದ ವ್ಯೂ ಅಷ್ಟೇ ಬ್ಯೂಟಿಫುಲ್ ಆಯ್ತಿತ್ತು. ನಮ್ಮ ಫಸ್ಟ್ ಡೇ ಟ್ರಿಪ್ ನಾವು ಸ್ಟಾರ್ಟ್ ಮಾಡಿ ಬಿಡ್ತು.
ಎಂತ ಮಾಡೋಕೆ ಹೇಳಿ ಚೂರು.
ನಾವು ಆಡುಗೆ ಹೋಗ್ಬೋದು ಮೇಲೆ.
ಹಾಂ, ಸೊ ಆಲ್ ಟೈಪ್ ಆಫ್ ಎಂತ ಅದು ಗೇಮ್ ಎಲ್ಲ ಇತ್ತು. ಬಟ್ ರೋಡ್ ಅಂತೂ ಭಯಂಕರ ಖತರ್ನಾಕ್ ಇತ್ತು ಕಾಣಿ. ಕೆಳಗೆ ಬಿದ್ರೆ ಮತ್ತೆ ಏನಿಲ್ಲ, ಅಡ್ರೆಸ್ ಈಗಿಲ್ಲ.
ಅಡ್ರೆಸ್ ಕೊಡುವ.
ಅದ ಅಡ್ರೆಸ್ ಕೊಟ್ಟು ನೀವು ಹೋಯ್ಕಷ್ಟೇ. ಈ ಅಪ್ಪ ದೇವ್ರೆ, ಹಿಂಗಿಂದೆ ಜೀಪಿಂದ ಕರ್ಕೊಂಡು ಹೋದ್ರೆ ನಮ್ಮನ್ನ. ನಮ್ಮ ಜೀಪ್ ನಮ್ಮ ಕಾರಲ್ಲಿ ಬಿಟ್ಟು ಇವ್ರದ್ದೇ ಜೀಪಲ್ಲಿ ಕರ್ಕೊಂಡು ಹೋದ್ರು. ಪರ್ ಪರ್ಸನ್ ₹2000 ಚಾರ್ಜ್ ಮಾಡ್ತಾರೆ. ಸಿಕ್ಸ್ ಟೈಪ್ ಆಫ್ ಗೇಮ್ಸ್ ಅಲ್ಲ, ಜಿಪ್ ಲೈನ್ ಅದೆಲ್ಲ ಇತ್ತು. ಹ್ಯಾಂಗಿತ್ತು ಅಂತ ನಾವು ಅಲ್ಲಿ ಹೋರ್ ಮೇಲೆ ಹೇಳತ್ತು. ಹಾಪು ರೋಡ್ ಅಂತೂ ಭಯಂಕರ ಚಂದ ಇತ್ತು.
ಪಿರ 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 ಪಿರ.
ಪಿರೋಡು ಪಿರೋಡು ತುಲಿ ಅಯ್ಯಪ್ಪ.
ರಿವರ್ಸ್ ಹೋಗಿದ್ಲಿ ಅದು ಇದು ಅಂಚೆ ಹೋಗಿನ್ ಸೀದಾ ಹೋಗಿನ್ ಗೊತ್ತಂಡ.
ಇಲ್ಲಿ ಕಣಿ, ಎಷ್ಟು ಖತರ್ನಾಕ್.
ಒಂದು ವಿಡಿಯೋ ಅಲ್ಲ ಪ್ರಿಯಾ.
ಹ್ಮ್.
ದುಂಪು ರಿವರ್ಸ್ ಬರ್ತೀನಿ.
ಅಲ್ಲಿ ಕಣಿ, ಹೆಂಗ್ ಹೋಪ್ ಹೋತಿದ್ರು ಅಂದ್ರೆ ರಿವರ್ಸ್ ಇಂದಾನೆ ಮೇಲೆ ಹೋದಿದ್ರು. ಅಷ್ಟು ಖತರ್ನಾಕ್ ರೋಡ್ ಇತ್ತಿಲ್ಲ.
ಭಯಂಕರ. ಇಲ್ಲ ಹುಲಿ ಎಲ್ಲ ಐತೆ ಅವ್ರಿಗೆ.
ಅದೆಲ್ಲ ಬರೀ ಸುಳ್ಳು. ಇಲ್ಲಿ ಕಣಿ, ನಾವೀಗ ಮುಂದೆ ಹೋಯ್ ರಿವರ್ಸ್ ಗೇರಲ್ಲಿ ಹೊತ್ತು. ಇವರು ಹಾಗೆ ಈಗ ಮುಂದೆ ಹೋದ್ರು, ಆಮೇಲೆ ರಿವರ್ಸ್ ಗೇರಲ್ಲಿ ಹೋದ್ರು. ದೇವ್ರೆ.
ಬ್ರೇಕ್ ಮಾಡ್ಕೊಂಡು ಕಲುವೆ. ಹಾಗೆ ರಿವರ್ಸ್ ಪಾಟ್ರೆ ಬರ್ಪುಜ. ನಾನು ಜಾಗ ಉಂಡು ಮಗ. ಅಚ್ಚ ಒಂದು ಗಾಡಿ ವೈಪುಜ ಅಂದ ಗೊತ್ತಾಡ, ವೈಪುಜ ಅಂದ್ ಮಿತ್ತು.
ಅಲ್ಲಿ ದೂರದಲ್ಲಿ ಪರ್ವತ ಶ್ರೇಣಿಗಳು ತೋರಿಸಿತ್ತು. ಅದು ಹಿಮಾಲಯ ಪರ್ವತ ಶ್ರೇಣಿ. ಸೊ ನಿಮ್ಗೆ ಅದು ಅಷ್ಟು ನನಗೆ ತೋರ್ಸೋಕಾತ ಇಲ್ಲ ಇಲ್ಲ. ಸೊ ಫಸ್ಟ್ ನಮ್ದು ಅಡ್ವೆಂಚರ್ ಬಂದು ಜಿಪ್ ಲೈನ್. ನಾವು ಕಪಲ್ ಜಿಪ್ ಲೈನ್ ಹಾಪ ಅಂತ ಅನ್ಕೊಂಡಿದ್ದು. ಈ ಥರ ಇರುತ್ತೆ.
ಡೀಪ್ ಅಂತ ತೋರುದಿಲ್ಲ.
ಮುಂದೆಟ್ಟು ಬಡ್ಚಿ ಪೋಪಿ ನಮ್ಮ ಬೇತ ಪೋಯ್.
ಇದೆಲ್ಲ ಮತ್ತೊಂದು ದೊಡ್ಡದಿದ್ದಲ್ಲ ಆಚೆಗೆ ಹೋಗುದು. ಹಾಗೆ ಬಿಚ್ಚಿ ಫೋಟೋ ಅದು ಕೊಳೆ ಇದ್ದು ಕಣ್. ಬಿಟ್ರೆ ಆಪುಜಿ. ಜಾಗ್ರತೆ ಒಂಚೆ ಗುರಿ ಗುರಿ ಪಿರಿಯದ ಪೋಜು ಇವಾಗ. ಗುಡ್ಡೆ ಗುಡ್ಡೆ.
ಇಂಚಿದ್ರೆ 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 ಅಂಜಿ ಅಣ್ಣ ಇಂಚಿದ್ರೆ.
ನಾವು ಫಸ್ಟಿಗೆ ಟ್ರೈ ಮಾಡೋದು ಕಪಲ್ ಜಿಪ್ ಲೈನ್, ಸೂಪರ್ ಆಯ್ದಿತ್ತು. ಆ್ಯಂಡ್ ನೆಕ್ಸ್ಟ್ ನಾವಿದೊಂದು ಜಂಪಿಂಗ್ ಅಂಬ್ರು. ಗೇಮ್ಸ್ ಎಲ್ಲ ನಿಜವಾಗಿಯೂ ಥ್ರಿಲ್ಲಿಂಗ್ ಇದ್ದಿತ್ತು. Experience was very nice. First time ಇದನ್ನ ನಾನು ಟ್ರೈ ಮಾಡೋದು. ಗಿರಿಯು ಅಷ್ಟೇ ಫಸ್ಟ್ ಟೈಮೇ ಟ್ರೈ ಮಾಡ್ರ ಅನ್ಸುತ್ತೆ. ಅಲ್ಲಿಂದ ಮೇಲ್ ಕೆಳಗಡೆ ಹಾರುವತ್ತಿಗೆ ಜೀವ ಬಾಯಿಗೆ ಬಂದಂಗೆ ಆತ್ ಕಣಿ. ಬಟ್ ಒಂದ್ಸತಿ ಎಕ್ಸ್ಪೀರಿಯನ್ಸ್ ಮಾಡ್ಕೆ ಆತಿದ್ದನ್ನೆಲ್ಲ, ಅಷ್ಟು ಬ್ಯೂಟಿಫುಲ್ ಇದ್ದಿತ್ತು.
ದಾದಾ ಬೋಟ್ರೆಜ್ಜಿ.
ಫಸ್ಟಿಗೆ ಗಿರಿ ಹೆಂಗೆಲ್ಲ ಹೋದ್ರು, ಯಾವ ಟ್ರಿಕ್ಸ್ ಎಲ್ಲ ಯೂಸ್ ಮಾಡಿದ್ರೆ ಎಲ್ಲ ಕಂಡ್ಕೊಂಡಿದ್ದೆ ನಾ ದೂರದಲ್ಲಿ ನಿಂತ್ಕೊಂಡು. ಸೊ ಅದೇ ಥರ ಹೋದೆ. ಆದರೆ ಹೇಳುವಷ್ಟು ಈಸಿ ಇಲ್ಲ ಆ ಥರ ಬಳ್ಳಿ ಮೇಲೆ ನಡ್ಕೊಂಡು ಹೋಗೋದು.
ಆಯ್ತು ಲೇಬು.
ಹಾರಿಸ್ತ್ರ ಅವ್ರಿಗೆ. Giri, are you ready?
ಬನ್ನಿ ಬನ್ನಿ. ಓ, पैर ऊपर. ಸ್ಲೋ ಮಾಡ್ತ್ರು.
ಕಾಣಿ, ಇಲ್ಲಿ ತೋರ್ತಿಪ್ಪುದೆಲ್ಲ ಆ್ಯಪಲ್ ಇದು ಮರ ಅಂಬ್ರ. ಅದ್ರ ಒಂದು ಆ್ಯಪಲ್ ಇಲ್ಲ, ಅದ್ರಂಗೆ ಹೂ ಇಲ್ಲ, ಎಲೆ ಇಲ್ಲ, ಎಂಥದ್ದು ಇಲ್ಲ. ಸುಮ್ಮನೆ ಇದೊಂದು ಬರೀ ಒಣಗಿ ಹೋದ ಬಳಲಿ ಬೆಂಡಾದ ಗಿಡಗಳು. That's it. ಇದನ್ನ ಆ್ಯಪಲ್ ಗಾರ್ಡನ್ ಅಂತ ಕರೀತಾರೆ ಅವ್ರು. ಸೊ ಆ್ಯಪಲ್ ಆಪು ಸೀಸನಿಗೆ ಬಂದರೆ ಫುಲ್. ಇಲ್ಲಿ ಕಣಿ, ಕಪಲ್ ಶೂಟ್ ಆತಿತ್ತು ಮಿಸ್ಟರ್ ಗಿರೀಶ್ ಕರ್ಕೇರ್ ಅವರಿಂದ.
ಜಿಪ್ ಲೈನ್ ಎಲ್ಲ ಲೈಕ್ ಅದೆಲ್ಲ ಒಳ್ಳೆ ಐತೆ, ಅಡ್ವೆಂಚರ್ ಗೇಮ್ಸ್. ಬಟ್ ಓಕೆ, ಇಲ್ಲಿ ನಮಗೆ 2000 ಪರ್ ಪರ್ಸನ್ ತಕೊಂಡ್ರು. ಆದರೆ ಇದೆಂತ ಅಂದರೆ, ಅಯ್ಯೋ, ಎಂತ ಅಂದರೆ ಇಲ್ಲಿ 2000 ರೂಪಾಯಿ ಪರ್ ಪರ್ಸನ್ ತಗೊಂಡ್ರೆ, ಬಟ್ ಅಂಥ ವರ್ತ್ ಎಂತ ಇಲ್ಲ. ಗೇಮ್ ಓಕೆ ಇತ್ತು, ಬಟ್ ಎಲ್ಲ ಆಡೋ ಥರ ಹಿಂಗಿಲ್ಲ. ಆ್ಯಂಡ್ ಡೇಂಜರಸ್ ಗೇಮು ಇತ್ತು, ನಾವು ಆಟ ಆಡ್ತಾ ಸುಮಾರು. ಬಟ್ 2000 ರೂಪಾಯಿ ಪರ್ ಪರ್ಸನ್ ನಂಗಂತ ವರ್ತ್ ಫೀಲ್ ಆಗಲಿಲ್ಲ ಹಾನೆಸ್ಟ್ಲಿ. ಯಾರಿಗಾದರೂ ಆ ಥರ ಗೇಮ್ನ ಆಡೋಕೆ ಇಷ್ಟ ಇಲ್ಲ ಅಥವಾ ಹೆದರಿಕೆ ಆತಂಬೋರು ಸುಮ್ಮನೆ ವಿಸಿಟ್ ಮಾಡ್ಲಕ್ಕ. ನಾವು ಗೇಮ್ ಆಡ್ತಂತ ದುಡ್ಡು ತಕೊಂಡು ಅಥವಾ ಎಂಟ್ರಿ ಫೀಸ್ ತಕೊಂಡು ನಾವು ಬರ್ಕಂತ ಇಲ್ಲ, ನನ್ನ ಒಪಿನಿಯನ್. ಆಟ ಆಡೋಕಿದ್ರೆ ಅವ್ರು ಖಂಡಿತ ಹಿಡ್ಕೊಂಡು ಬರ್ಲಕ್ಕ. ಸೊ ಇಲ್ಲಿ ಜಿಪ್ ಲೈನ್ ಇದ್ದಿತ್ತು, ಆಮೇಲೆ ಅದು ಏಣಿ ಥರ ಇದೆ, ಅದ್ರ ಮೇಲೆ ಹತ್ತಿ ಕೆಳಗೆ ಬೀಳೋದು, ಆಮೇಲೆ ಅದ್ರಲ್ಲಿ ನಡ್ಕೊಂಡು ಹೋಗಿ ಕೆಳಗೆ ಹಾರೋದು, ಆ ಥರ ಕೆಲವೊಂದೆಲ್ಲ ಗೇಮ್ಸ್ ಇತ್ತು. ಬಟ್ ರಿಪೀಟೆಡ್ ಗೇಮ್ಸ್ ಇತ್ತು, ಬಟ್ ಎಂಥದ್ದು ಹೊಸ್ತ ಎಂಥದ್ದು ಇಲ್ಲ. ಮತ್ತು ಇದು ಆ್ಯಪಲ್ ಗಾರ್ಡನ್ ಅಂತ ಇತ್ತಲ್ಲ, ಇಲ್ಲ ಫೋಟೋ ನಾವು ಡ್ರೆಸ್ಅಪ್ ಎಲ್ಲ ಮಾಡಿ ಫೋಟೋ ಶೂಟ್ ಮಾಡ್ಕೊಳ್ಳೋಕೆ, ಅದು ನಾನೀಗ ನೆಕ್ಸ್ಟ್ ಟ್ರೈ ಮಾಡ್ತೆ. ಎಸ್, ಸೊ ಇಲ್ಲಿ ಕಾಣಿ, ಹಿಂದೆ ತೋರ್ತಿಪ್ಪುದು, ದೂರದಲ್ಲಿ ತೋರ್ತಿತ್ತು ನಿಮಗೆ. ಅದರಿಂದ ಹಿಂದೆ ಮೋಡ ಥರ ತೋರ್ತಿತ್ತು, ಬಟ್ ಅದು ಮೋಡ ಅಲ್ಲ, ಅದು ಹಿಮಾಲಯ ಪರ್ವತ ಶ್ರೇಣಿಗಳು ತೋರ್ತಾ ಇತ್ತಲ್ಲ ನಿಮಗೆ. ನಾನು ಅದನ್ನ ಮತ್ತೆ ಪುನಃ ಇನ್ನೊಂದು ವಿಡಿಯೋ ಅಟ್ಯಾಚ್ ಮಾಡಿ ಹಾಕ್ತೆ.
ಸಣ್ಣ ಬ್ರೇಕ್ ತಗೊಂಡು ಈ ಥರ ಒಂದು ಒಳ್ಳೆ ಪ್ಲೇಸಿಗೆ ಹೋದ್ರೆ ಮನ್ಸಲ್ಲಂತೂ ಹೊಸ ಎನರ್ಜಿ ಬತ್ತು. ಫಸ್ಟ್ ದಿನದ ವಿಡಿಯೋ ಇನ್ನೂ ಕಂಪ್ಲೀಟ್ ಆಗಲಿಲ್ಲ, ವಿಡಿಯೋನ ಆದಷ್ಟು ಬೇಗ ಹಾಕ್ತೆ. ವಿಡಿಯೋ ಕಾಣೋದಕ್ಕೆ thank you. ಸಿಕ್ಕುವ ಹಂಗಾರ್ ಮತ್ ಪುನಃ. ಬಾಯ್.